ಒಳಗಡೆ ತಗೊಂಡಿದ್ಯಲ್ಲ,
ಇಲ್ಲ, ನಮ್ಮೂರ್ದಲ್ಲಿ ಬರೀ ಅರ್ಧ ಬರ್ಧನೇ ಇರೋದಲ್ಲ. ಅರ್ಧಂಬರ್ಧ ಹೋಟೆಲ್ಗಳಲ್ಲಿ ಟೀ ಕುಡಿಯೋ ಕರ್ಕೊಂಡು ಹೋಗೋಣ ಮಧು.
ಇಲ್ಲ, ಓ ತಂದ್ಬಿಡ್ಲಿ, ಅವರು ಬರ್ತಾರೆ ಪೊಲೀಸ್ನವರು, ಒಂದು ಎಫ್ I R signature ಮಾಡ್ಬೇಕಾಯ್ತದೆ, ಊಟ ಬೇಕಂತ ತಂದ್ಬಿಡಿ, ಮಾಡ್ಕೊಂಡು ಹಂಗೆ ಹೊರಟ್ಬಿಡೋಣ.
ಅಲ್ಲ, ನನಗೆ ಗೊತ್ತು, ಹೊರ್ಟ್ಬಿಟ್ಟು ತೊಗೊಂಬಂದ್ಬಿಡ್ತೀವಿ.
ಸರಿ, ಅಲ್ಲ ನಮ್ಮ
ಆಚರಣೆ ಮಾಡಿದ್ರೆ ಎಷ್ಟು ಗೋವುಗಳಿದಾವೆ, ಯಾವ ರೀತಿ ಕಟ್ಟಿದ್ದಾರೆ ಒಳಗಡೆ?
ಸರ್ ನೋಡಿ, ಇವತ್ತು ನಮ್ಮದು ಉಪ್ಪಾರಪೇಟೆನಲ್ಲಿ ಪುನೀತ್ ಕೆರಳವರು ನಾಗರಕಟ್ಟೆ ಪೂಜೆ ನಡೆಸ್ತಿದ್ರು. ಯಾವುದೋ ಒಂದು ಐಟಮ್ ತರಬೇಕಾಯ್ತು. ನಾನು ಮಧು ಅವರು ಕಾಲ್ ಮಾಡ್ತೀನಿ, ದೇವನಹಳ್ಳಿ ಮಧುಗೆ, ಈ ಥರ ಒಂದು ಐಟಮ್ ಬರಬೇಕಾಯ್ತು, ಅಲ್ಲಿ ಬಾರಪ್ಪ ನಾನು ಬರ್ತೀನಿ ಅಂತ. ಐಟಮ್ ತೊಗೊಳಕ್ಕೆ ನಾನು ಬಂದಿರ್ತೀನಿ, ಅಲ್ಲಿ ಮಧು ವೆಯ್ಟ್ ಮಾಡ್ತಿರ್ತಾನೆ. ಬಟ್ ಈ ಗಾಡಿ ಬಂದು ಬೆಳ್ಳೂರು ಕ್ರಾಸ್ ಮಂಜೇಗೌಡ ಅನ್ನೋ ಓನರು, ಇವ್ರದ್ದು ಹಲವಾರು ಗಾಡಿಗಳನ್ನ ನಾವು ಆಲ್ರೆಡಿ ಹಿಡ್ದಿದ್ದೀವಿ. ನಮ್ಮ ರಾಷ್ಟ್ರ ರಕ್ಷಣಾ ಪಡೆ ತಂಡದಿಂದ ತುಂಬ ಗಾಡಿಗಳು ಹಿಡ್ದಿದ್ದೀವಿ. ಬಟ್ ಈ ಗಾಡಿ ನಂಬರ್ ನೋಡಿ ಅನುಮಾನ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ದೂರ ಫಾಲೋ ಮಾಡಿ ಹೋಗಿ ಡ್ರೈವರ್ನ ಕೇಳ್ತೀವಿ, ಏನಿದೆ ಗಾಡಿನಲ್ಲಿ ಅಂದಾಗ ಆ ಡ್ರೈವರ್ ಯಾರು ಅಂತ ಕೇಳ್ತಾನೆ ನಮ್ಮನ್ನ. ಏ ನಾನು ಮಂಜೇಗೌಡನ ಕಡೆ ಕಡೆ ಹೇಳೋ ಅಂದಾಗ, ಇಲ್ಲ ಅಣ್ಣ ಇಪ್ಪತ್ತೆಂಟು ಹಸುಗಳಿದಾವೆ, ನಿಮ್ಗೆ ಗೊತ್ತಿಲ್ವಾ ಅಂತಾನೆ. ಮಂಜಣ್ಣ ಕಳಿಸಿದ್ದಾರೆ ಅಂತಾನೆ. ಆ ಮಾಹಿತಿ ಮೇರೆಗೆ ಅಲ್ಲೇ ಗಾಡಿನ ಸೈಡ್ಗೆ ಹಾಕಿಸಿ ದೇವನಹಳ್ಳಿ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ. ಕೆಲವೇ ಕೆಲವೇ ನಿಮಿಷಗಳಲ್ಲಿ ಪೊಲೀಸ್ನವ್ರು ಬರ್ತಾರೆ. ಪೊಲೀಸ್ನವರೇ ಗಾಡಿಗಳನ್ನ ಸ್ವತಃ ಇಲ್ಲಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಇಲ್ಲಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಇಪ್ಪತ್ತೆರಡು ಎತ್ತುಗಳನ್ನ, ದೇಸಿ ಎತ್ತುಗಳನ್ನ ಇಪ್ಪತ್ತೆರಡು ಎತ್ತುಗಳನ್ನ ತುಂಬಿದ್ದಾರೆ, ಆರು ಎಮ್ಮೆಗಳನ್ನ ತುಂಬಿದ್ದಾರೆ. ಎಷ್ಟು ಹಿಂಸಾತ್ಮಕವಾಗಿ ತುಂಬಿದ್ದಾರೆ ಅಂದರೆ ಸ್ವಲ್ಪನೂ ಕೂಡ ಮನುಷ್ಯತ್ವ ಅನ್ನೋದಿಲ್ಲ. ನೀವು ನೋಡ್ಬೋದು, ಬೇಕಂದ್ರೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ರೆ ಗೊತ್ತಾಗುತ್ತೆ. ಅಷ್ಟು ಗೋವುಗಳನ್ನ ತುಂಬ ಹಿಂಸೆಯಿಂದ ಇದು ತಮಿಳ್ನಾಡಿಗೆ ಹೋಗುತ್ತೆ. ಕೃಷ್ಣಗಿರಿಯಲ್ಲಿ ತೊಗೊಂಡೋಗಿ ಇಲ್ಲಿ ಅಲ್ಲಿಂದ ಮತ್ತೆ ಕೇರಳ ಶಿಫ್ಟ್ ಮಾಡಿ ಪೂರ್ತಿ ಹಸುಗಳನ್ನ ಕೂಡ ಕಸಾಯಿಖಾನೆಗೆ ತೊಗೊಂಡೋಗ್ತಾರೆ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಬಟ್ ಕಾನೂನು ಬಹಳ ತುಂಬ ಸ್ಟ್ರಿಕ್ಟ್ ಆಗಬೇಕು. ಇದು ತುಂಬ ತುಂಬ ಗೋಹತ್ಯೆ ಕಾನೂನು ಇದ್ರೂ ಕೂಡ, ಗೋಹತ್ಯೆ ಮಾಡಬಾರ್ದಂತ ಇದ್ರೂ ಕೂಡ ಬಹಳ ಲೀಗಲ್ ಆಗಿ ಇದೇ ಒಬ್ಬ ಓನರ್ ಹದಿನಾಲ್ಕು ಗಾಡಿಗಳನ್ನ ಇಟ್ಕೊಂಡು ಪ್ರತಿದಿನ ಪ್ರತಿ ವಾರದಲ್ಲಿ ಐದೈದು ಕಂಟೈನರ್ನ ಪಾಸ್ ಮಾಡಿ ಇದೇ ರೋಡಲ್ಲಿ ಹೋಗುತ್ತೆ ಗಾಡಿಗಳು. ಪ್ರತಿಯೊಬ್ಬರಿಗೂ ಮಾಹಿತಿ ಇರುತ್ತೆ ಕೂಡ, ಯಾರು ಕೂಡ ಇದನ್ನು ಸ್ಟಾಪ್ ಮಾಡಲ್ಲ.
ಇದು ನನ್ನ ಮಾನ್ಯ Siddaramaiah ನವ್ರಿಗೂ ಕೂಡ ಬಹಳ ಮನವಿಯಿಂದ, ಬಹಳ ಎಚ್ಚರಿಕೆಯಿಂದ ಕೂಡ ಹೇಳ್ತೀವಿ. ಏಕೆಂದರೆ ಗೋರಕ್ಷಕರು ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಸುಮಾರು ಕೂಡ ಇಂಥ ಕೆಲಸಗಳನ್ನ ಮಾಡಿ ಪ್ರಾಣವನ್ನು ಒತ್ತೆ ಇಟ್ಟಿದ್ದಾರೆ. ಆದ ಕಾರಣದಿಂದ ನಾವು ಲೀಗಲಾಗಿ ಮಾಡಿ ಅಂತ ಕೇಳ್ತೀವಿ. ಇಲ್ಲಿಗಲ್ ಅಲ್ಲ ಗೋಹತ್ಯೆ ಇರೋದು. ಗೋಹತ್ಯೆಯನ್ನು ಗೋವಿನ ಜೀವನ ತೆಗಿಬಾರ್ದು ಅಂತ ಕಾನೂನಲ್ಲಿದೆ. ಆ ಕಾರಣದಿಂದ ನಾನು ಹೇಳ್ತೀನಿ, ಮಾನ್ಯ Siddaramaiah ನವರು ಕಾನೂನು ಗೌರವ ಕೊಡಿ ಫಸ್ಟು. ಕಾನೂನಿಗೆ ಗೌರವ ಕೊಟ್ಟು ಇಂತಹ ಕಾನೂನಿನಲ್ಲಿ ಕಸಾಯಖಾನೆಗೆ ಹೋಗುವಂಥ ಗೋವುಗಳನ್ನ ಅಕ್ರಮವಾಗಿ ತುಂಬಿಕೊಂಡು ಎಷ್ಟು ಹಿಂಸಾತ್ಮಕವಾಗಿ ತುಂಬಿಕೊಂಡಿದ್ದಾರೆ ನೀವು ನೋಡಿಲ್ಲ, ತಪ್ಪಾ ಸರಿನಾ ಅದು? ಆದ್ದರಿಂದ ಇಷ್ಟು ಗೋವುಗಳನ್ನ ರಕ್ಷಣೆ ಮಾಡಿ ಇವತ್ತು ದೇವನಹಳ್ಳಿ ಪೊಲೀಸ್ ಸ್ಟೇಷನ್ ತಂದಿದ್ದೀವಿ. ಮಾ ಪೊಲೀಸ್ನವರು ಕೂಡ ಸ್ವತಃ ಎಫ್ ಐ ಆರ್ನ ಮಾಡಿ ಮೂರು ಜನ ಸಿಕ್ಕಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಗೋಶಾಲೆಗೆ ಬಿಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ಗಾಡಿ ಇದೆ? ಒಂದೇ ಗಾಡಿನ ಇನ್ನೂ ಹೆಚ್ಚು ಹೆಚ್ಚು ಗಾಡಿ?
ಸರ್, ಸ್ವತಃ ಟೋಟಲ್ ಮೂರು ಗಾಡಿ ಬಂದಂಥ ಮಾಹಿತಿ ಇತ್ತು. ಕಣ್ಣು ಮುಂದೆ ಕೂಡ ಒಂದು ಗಾಡಿ ತಪ್ಪಿಸ್ಕೊಂಡೋಯ್ತು, ಒಂದು ಗಾಡಿ ಸಿಕ್ಕಿದೆ. ಅದನ್ನು ಪೊಲೀಸ್ನವ್ರ ಸಮೇತ ಸ್ಟೇಷನ್ ತಗೊಂಡು ಬಂದಿದ್ದೀವಿ.